ಬಿಗ್‌ಬಾಸ್ ಮನೇಲಿ ಗಿಲ್ಲಿ ಇಲ್ಲ. ಹೀಗೊಮ್ಮೆ ಯೋಚಿಸಿ ನೋಡಿ, ಏನಾಗ್ತಿತ್ತು ಬಿಗ್‌ಬಾಸ್ ಸೀಸನ್ 12? ಸದ್ಯ ಬಿಗ್‌ಬಾಸ್ ಸೀಸನ್ 12ನ್ನ ನಡೆಸ್ಕೊಂಡು ಹೋಗ್ತಾ ಇರೋದು ಸುದೀಪೂ ಅಲ್ಲ, ಬಿಗ್‌ಬಾಸ್ ಕಂಠವೂ ಅಲ್ಲ, ಅದು ಒನ್ ಅಂಡ್ ಓನ್ಲಿ ಗಿಲ್ಲಿ ಅನ್ನೋದು ಅಕ್ಷರಶಃ ಸತ್ಯ. ಸಾಮಾನ್ಯವಾಗಿ ಎಲ್ಲ ಸೀಸನ್ಗಳಲ್ಲಿ Top 5 ಯಾರು ಅನ್ನೋದನ್ನ ಅಂದಾಜು ಮಾಡೋದು ಕಷ್ಟವಾಗಿದ್ರೆ ಈ ಸೀಸನ್ನಲ್ಲಿ ವಿನ್ನರ್ ಯಾರು ಅನ್ನೋದು ಈಗಾಗಲೇ ಗೊತ್ತಾಗಿದೆ. 50 ದಿನ ಮುಗಿಯೋ ಮೊದಲೇ ಸೀಸನ್ 12ರ ವಿಜೇತ ಗಿಲ್ಲಿ ನಟ ಅನ್ನೋದು ಫಿಕ್ಸ್ ಆಗೋಗಿದೆ. ಸುಮ್ಮನೆ 100 ದಿನ ಎಳ್ಕೊಂಡು ಹೋಗಿ ಆಮೇಲೆ ಫೈನಲ್ ಮಾಡೋ ಮೊದಲು ಈಗಲೇ ಗಿಲ್ಲಿ ಕೈಗೆ ಟ್ರೋಫಿ ಕೊಟ್ಟು ಶೋ ಮುಗಿಸಿದ್ರು ಏನೂ ವ್ಯತ್ಯಾಸ ಆಗೋದಿಲ್ಲ. ಇದಕ್ಕೂ ಮೀರಿ ಏನಾದರೂ ರಾಜಕೀಯ ಮಾಡಿ ಬಿಗ್‌ಬಾಸ್ ವ್ಯವಸ್ಥಾಪಕರು ಬೇರೆಯವರನ್ನ ಗೆಲ್ಲಿಸಿದ್ರೆ ಜನರೇ ಬಿಗ್‌ಬಾಸ್ ಮನೆಗೆ ನುಗ್ಗೋದು ಗ್ಯಾರಂಟಿ. ಆ ಮಟ್ಟಿಗೆ ಹವಾ ಸೃಷ್ಟಿ ಮಾಡಿದ್ದಾನೆ ಗಿಲ್ಲಿ ನಟ ಅನ್ನೋ ಅಪ್ಪಟ ಹಳ್ಳಿ ಪ್ರತಿಭೆ. ಈತನೊಬ್ಬ ಬಿಗ್‌ಬಾಸ್ ಮನೆಯಲ್ಲಿ ಇಲ್ಲದೆ ಹೋಗಿದ್ರೆ ಈ ಸೀಸನ್ ಅಂತೂ ಜನ ನೋಡೋದಕ್ಕೆ ಲಾಯಕ್ಕಾಗಿ ಇರ್ತಾ ಇತ್ತಾ ಅನ್ನೋದೇ ಅನುಮಾನ. ಯಾಕೆಂದ್ರೆ ಮನೆಯೊಳಗೆ ಬಂದವರಲ್ಲಿ ಅರ್ಧದಷ್ಟು ಸ್ಪರ್ಧಿಗಳ ಬಗ್ಗೆ ಜನಕ್ಕೆ ಸರಿಯಾಗಿ ಗೊತ್ತೇ ಇರಲಿಲ್ಲ. ಇನ್ನು ಉಳಿದವರಲ್ಲಿ ಅರ್ಧ ತಿಕ್ಲು ಇನ್ನರ್ಧ ಪುಕ್ಲು ಅನ್ನೋ ಹಾಗಿತ್ತು. ಕೊನೆಗೆ ಬೇಡ ಅಂತ ಕಳಿಸಿದ್ದ ರಕ್ಷಿತಾ ಹಾಗೂ ರಘು ಬಾರದೆ ಹೋಗಿದ್ರೆ ಶೋ ಹೇಗಿರಬಹುದು ಅನ್ನೋದನ್ನ ಊಹೆ ಮಾಡ್ಕೊಳ್ಳೋದು ಕಷ್ಟ. ಸುಮ್ಮನೆ ಊಹೆ ಮಾಡಿ ನೋಡಿ, ಒಂದ್ ವೇಳೆ ಗಿಲ್ಲಿ ಇಲ್ಲದೆ ಹೋಗಿದ್ರೆ ಘಟವಾಣಿ ಅಶ್ವಿನಿಗೂ ಜಗಳ ಆಡೋದಕ್ಕೆ ಇಷ್ಟೊಂದು ಅವಕಾಶಗಳು ಸಿಗ್ತಾ ಇರಲಿಲ್ಲ. ಜೊತೆಗೆ ಕಾವ್ಯ ಕೂಡ ಈಗಿರುವ ಸ್ಪಂದನಾಗಿಂತ ಮಂಕಾಗಿ ಕಾವ್ಯ ಅನ್ನೋ ಒಬ್ಬ ಸ್ಪರ್ಧಿ ಮನೇಲಿದ್ದಾಳೆ ಅನ್ನೋದೇ ಜನಕ್ಕೆ ಗೊತ್ತಾಗ್ತಾ ಇರಲಿಲ್ಲ ಅನ್ಸುತ್ತೆ. ಎಲ್ಲಕ್ಕಿಂತ ಮಿಗಿಲಾಗಿ ಗಿಲ್ಲಿ ಇಲ್ಲದೆ ಹೋಗಿದ್ರೆ ಬಿಗ್‌ಬಾಸ್ ನಡೆಸೋ ವಾಹಿನಿ ಮತ್ತೆ ನಂಬರ್ 1 ಸ್ಥಾನಕ್ಕೆ ಬರೋದಂತೂ ಕನಸಿನ ಮಾತಾಗಿರ್ತಾ ಇತ್ತು. ಬಿಗ್ ಬಾಸ್ಗೂ ಕೂಡ ಇಷ್ಟೊಂದು TRP ಸಿಗ್ತಾ ಇರಲಿಲ್ಲ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಬಹುಶಃ ಇದು ಗೊತ್ತಾಗಿಯೇ 6 ತಿಂಗಳ ಮೊದಲೇ ಗಿಲ್ಲಿಯ ಜೊತೆ ವಾಹಿನಿ ಒಪ್ಪಂದವನ್ನ ಮಾಡಿಕೊಂಡಿತ್ತು. ಈಗ ಹೊರಗಡೆ ನನ್ನನ್ನೇ ಮೊದಲು ಕರೆದು ಅಗ್ರಿಮೆಂಟ್ ಮಾಡಿಕೊಂಡಿದ್ದು ಅಂತ ಪೊಂಗ್ತಾ ಇದ್ದ ನಾಯಿ ಸತೀಶನಿಗೂ ಸುದೀಪ್ ಈ ಸತ್ಯ ಹೇಳಿ ಮಂಡೆ ಮೇಲೆ ಮೊಟಕಿದ್ದನ್ನ ನೀವು ಗಮನಿಸಿರಬಹುದು. ಇದು ಗಿಲ್ಲಿ ನಟನ ಹವಾ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹುತೇಕ ಸೀಸನ್ಗಳಲ್ಲಿ ಹೆಚ್ಚಿನ ಜನ ಸುದೀಪ್ ಬರ್ತಾರೆ ಅಂತ ವೀಕೆಂಡ್ಗೆ ಕಾಯ್ತಾ ಇದ್ರು. ಆದ್ರೆ ಈ ಸೀಸನ್ನಲ್ಲಿ ಗಿಲ್ಲಿಗೋಸ್ಕರ ವೀಕೆಂಡ್ಗಿಂತ ವೀಕ್ ಡೇಸ್ನಲ್ಲೇ ಹೆಚ್ಚು ಜನ ಬಿಗ್‌ಬಾಸ್ ನೋಡ್ತಿದ್ದಾರೆ. ಗಿಲ್ಲಿ ಇಲ್ಲದೆ ಹೋಗಿದ್ರೆ ಅಲ್ಲೊಂದು ವಂಶದ ಕುಡಿ ಬೆಳೀತಾ ಇರಲಿಲ್ಲ. ಗಿಲ್ಲಿ ಇಲ್ಲದೆ ಹೋಗಿದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ರಘು ಅವರಿಗೂ ಮೈಲೇಜ್ ಸಿಗ್ತಾ ಇರಲಿಲ್ಲ. ಅದರಲ್ಲೂ ಕೆಲವು ದಿನಗಳ ಹಿಂದೆ ಬ್ಯಾಚುಲರ್ ಪಾರ್ಟಿ ಮಾಡೋದಕ್ಕೆ ಬಂದಿದ್ದ ಅಂಕಲ್ ಮಂಜಣ್ಣ ಅಂಡ್ ಟೀಮ್ಗೆ ಬೆವರಳಿಸೋ ಹಾಗೆ ಮಾಡೋರೇ ಇರ್ತಾ ಇರಲಿಲ್ಲ. ತಾನೇ ಗ್ರೇಟ್ ಅಂದ್ಕೊಂಡು ಅತಿಥಿಯಾಗಿ ಮನೆಯೊಳಗೆ ಹೋಗಿದ್ದ ಮ್ಯಾಕ್ಸ್ ಮಂಜಣ್ಣ ಬಿಗ್‌ಬಾಸ್ ಮನೆಯಿಂದ ಹೊರಗೆ ಬಂದ್ಮೇಲೂ ತನ್ನ ಮನೆಯಿಂದ ಹೊರಗಡೆ ಬಂದು ಜನರಿಗೆ ಮುಖವನ್ನ ತೋರಿಸೋದಕ್ಕಾಗದೆ ಮಾಧ್ಯಮಗಳ ಸಂದರ್ಶನಕ್ಕೂ ಸಿಗದೆ ಕದ್ದು ಮುಚ್ಚಿ ಓಡಾಡ್ತಾ ಇರೋದೇ ಗಿಲ್ಲಿ ನಟನ ಸವಾಲಿಗೆ ಸಾಕ್ಷಿ.
ಎಲ್ಲೋ ಒಂದೆರಡು ಕಡೆ ಕೊಂಚ ಅತಿ ಆಯ್ತು ಅನ್ನೋದನ್ನ ಬಿಟ್ರೆ ಗಿಲ್ಲಿಯ ಹಾಗೆ ಬಿಗ್ ಬಾಸ್ ಆಟ ಆಡಿದ ಮತ್ತೊಬ್ಬ ಸ್ಪರ್ಧಿ 12 ಸೀಸನ್ಗಳಲ್ಲೇ ಬಂದಿಲ್ಲ. ಈ ಹಿಂದೆ ಪ್ರಥಮ್ ಕೂಡ ಒನ್ ಮ್ಯಾನ್ ಶೋ ಮಾಡಿದ್ರು, ಅಲ್ಲಿ ಅತಿಯಾದ ಹುಚ್ಚಾಟಗಳೇ ಇತ್ತು. ಆದ್ರೆ ಗಿಲ್ಲಿಯ ಪ್ರತಿಭೆ ಹಾಗೂ ಬುದ್ಧಿವಂತಿಕೆ ಬೇರೆ ಲೆವೆಲ್ನಲ್ಲಿದೆ. ಸೀರಿಯಲ್ಗಳಲ್ಲಿ ಲೀಡ್ ರೋಲ್ ಮಾಡಿ ತಮ್ಮನ್ನ ತಾವೇ ಹೀರೋಗಳು ಅಂತ ಪೋಸ್ ಕೊಟ್ಕೊಂಡು ಮನೆಯೊಳಗೆ ಬಂದಿದ್ದ ಧನುಷ್, ಅಭಿಷೇಕ್, ಧ್ರುವಂತ್ ಇವರೆಲ್ಲ ಸದ್ಯಕ್ಕೆ ಜೂನಿಯರ್ ಆರ್ಟಿಸ್ಟ್ಗಳ ಹಾಗೆ ಗಿಲ್ಲಿಯ ಬ್ಯಾಕ್ಗ್ರೌಂಡ್ನಲ್ಲಿ ಓಡಾಡ್ಕೊಂಡಿರೋದು ನಿಜಕ್ಕೂ ಕೂಡ ತಮಾಷೆಯಾಗಿದೆ. ಅಶ್ವಿನಿ ಹಾಗೂ ಜಾಹ್ನವಿ ಗಿಲ್ಲಿಯ ಕಾಮಿಡಿಯನ್ನೇ ಕೆಟ್ಟದಾಗಿ ತೋರಿಸೋ ಕುತಂತ್ರ ಮಾಡಿ ಕರ್ನಾಟಕದ ಜನರ ಮುಂದೆ ಮಾನ ಮರ್ಯಾದೆ ಕಳ್ಕೊಂಡಿದ್ದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಇಂತಹ ಗಿಲ್ಲಿ ಈ ಸೀಸನ್ ಗೆದ್ದೇ ಗೆಲ್ತಾನೆ ಅನ್ನೋದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ತಪ್ಪದೆ ಕಮೆಂಟ್ ಮಾಡಿ ಕಳಿಸಿ.